ಸಿದ್ಧಾಂತಾವಧೂತಚಿಂತನ ಶ್ರೀ ಗುರುದೇವ ದತ್ತ. ಹರ ನಮಃ ಪಾರ್ವತೀಪತಯೇ ಹರ ಹರ ಮಹಾದೇವ. ಜಾನಕೀಕಾಂತಸ್ಮರಣಂ ಜೈ ಜೈ ರಾಮ ರಾಮ. ಭಕ್ತಾಭಿಮಾನಿ ಭಕ್ತವತ್ಸಲ ಭಾಗ್ಯನಿಧಿ ಶ್ರೀಪಾದ ಶ್ರೀವಲ್ಲಭೈತವರ ಯೋಗೇಂದ್ರ ಸಿಂಹ ಸರಸ್ವತಿ ಸದ್ಗುರು dattatreya ಸ್ವಾಮಿ ಮಹಾರಾಜ್ ಮಹಾರಾಜ್. ಸಮಸ್ತ ಪರಿವಾರ ಸಮೇತರಾಗಿ ದಿವ್ಯಾಲಂಕಾರ ಭೂಷಿತರಾಗಿ ವನದುರ್ಗಾ ಮಾತೆಯ ಸಹಿತರಾಗಿ ಶೋಭಾಯಮಾನರಾಗಿರ್ತಕ್ಕಂತಹ ಪರಮಪೂಜ್ಯ ಗುರು ಮಹಾರಾಜರ ದಿವ್ಯಾಸ್ಥಾನದಲ್ಲಿ ನೆರೆದಿರತಕ್ಕಂತಹ ಸಮಸ್ತ ಭಕ್ತವೃಂದದಲ್ಲಿ ಕ್ರೋಧೀನಾಮ ಸಂವತ್ಸರದ ಸದ್ಗುರು dattatreya ಚರಿತ್ರ ಸಪ್ತಾಹ ಮಹೋತ್ಸವದ ಎರಡನೇ ದಿನದ ಸೇವಾ ಕಾರ್ಯಕ್ರಮದಲ್ಲಿ ನಾವಿದ್ದೀವಿ. ಪ್ರಾತಃ ಕಾಲದಲ್ಲಿ ಗುರುನಾಥರಿಗೆ ವಿಶೇಷ ಸೇವಾ ಕೈಂಕರ್ಯಗಳು, ಚಂಡಿಕಾ ಪಾರಾಯಣ, ಸೂರ್ಯ ನಮಸ್ಕಾರಾದಿಗಳು, ನವಗ್ರಹ ಜಪಾದಿಗಳು ನಡೆದು ಗುರುಚರಿತ್ರಾಮೃತ ಪಾರಾಯಣ ಸಂಪನ್ನಗೊಂಡಿದೆ. dattatreya ಮೂಲಮಂತ್ರ ಹವನ ಪ್ರಾರಂಭ ಆಗಿದೆ. ಇವತ್ತಿನ ಗುರುಚರಿತ್ರಾಮೃತ ಸಾರಾಂಶ: ಕುರವಪುರದಲ್ಲಿ ಶ್ರೀಪಾದ ಶ್ರೀವಲ್ಲಭರು ಆಶ್ವೀಜ ದ್ವಾದಶಿಯ ದಿನ ಅದೃಶ್ಯರಾಗ್ತಾರೆ. ಅದೃಶ್ಯರಾದರೂ ಕೂಡ ಆ ಸ್ಥಾನದಲ್ಲಿ ಅವರ ಮಹಿಮೆಯನ್ನು ಪ್ರಚುರಪಡಿಸ್ತಾನೆ ಬಂದಿದ್ದಾರೆ ಇಂದಿಗೂ ಕೂಡ. ಅದೇ ಪ್ರಕಾರ ಒಬ್ಬ ಬ್ರಾಹ್ಮಣ ಕುರವಪುರಕ್ಕೆ ಹೋಗಿ ನಾನು ಅನ್ನ ಸಂತರ್ಪಣೆಯನ್ನು ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡು ಅವನ ವ್ಯಾಪಾರವನ್ನು ಪ್ರಾರಂಭ ಮಾಡಿದಾಗ ಅವನಿಗೆ ಒಳ್ಳೆಯ ಲಾಭ ಬರುತ್ತೆ. ಆ ಲಾಭವನ್ನು ತಗೊಂಡು ಕುರವಪುರಕ್ಕೆ ಹೊರಡಬೇಕು ಅನ್ನುವಾಗ ಅನೇಕ ಕಳ್ಳರು ಅವನ ದ್ರವ್ಯವನ್ನು ಅಪಹರಣ ಮಾಡ್ತಾರೆ. ಅಪಹರಣ ಮಾಡಿದಂತಹ ಸಂದರ್ಭದಲ್ಲಿ ಶ್ರೀಪಾದರು ಅವತಾರ ಮಾಡಿ ಅವನ ಒಂದು ದಾರಿಯಲ್ಲಿ ಅವನನ್ನು ಹತ್ಯೆ ಮಾಡಿಬಿಡ್ತಾರೆ ಕಳ್ಳರೆಲ್ಲ. ಆ ಕಳ್ಳರನ್ನು ಶ್ರೀಪಾದರೇ ಹತ್ಯೆ ಮಾಡಿ ಅವನನ್ನು ಪುನಃ ಜೀವ ಕೊಟ್ಟು ಅವನನ್ನು ಅವರ ಸ್ಥಾನಕ್ಕೆ ಕರೆಸ್ಕೊಂಡು ಸೇವೆಯನ್ನು ಮಾಡಿಸ್ಕೊಳ್ತಾರೆ ಅನ್ನೋದು ಮೊದಲನೇ ಅಧ್ಯಾಯ. ಇನ್ನು ಅದಾದ ನಂತರ ಯಾವ ಶನಿ ಪ್ರದೋಷ ಪೂಜೆಯನ್ನು ಮಾಡಿ ಮೂಢಪುತ್ರನನ್ನು ಪರಿಪಾಲನೆ ಮಾಡಿದರು ಶ್ರೀಪಾದರು, ಅದೇ ತಾಯಿ ಮುಂದಿನ ಜನ್ಮದಲ್ಲಿ ಕರಂಜನಗರದಲ್ಲಿ ಅಂಬಾಭವಾನಿ ಅನ್ನೋ ಹೆಸರಿನಲ್ಲಿ ಹುಟ್ಟುತ್ತಾಳೆ. ಅವಳ ಗರ್ಭದಲ್ಲಿ ನರಹರಿ ಸಾಲಿಗ್ರಾಮ ದೇವ ಅನ್ನೋ ಹೆಸರಿನಲ್ಲಿ ಶ್ರೀಪಾದರು ಅವತಾರ ಮಾಡ್ತಾರೆ. ಅವತಾರ ಮಾಡಿ ಮಗು ಮಾತಾಡ್ದಿರ ಬರೀ ಹುಟ್ಟದ ತಕ್ಷಣ ಓಂಕಾರವನ್ನು ಹೇಳ್ತಾ ಇರುತ್ತೆ. ಇದನ್ನು ನೋಡಿ ಎಲ್ಲರೂ ಆಶ್ಚರ್ಯ ಪಡ್ತಾರೆ. ಹುಟ್ಟಿದ ಮಗುವೇ ಅನೇಕ ಮಹಿಮೆಗಳನ್ನು ತೋರಿಸ್ತಾ ಇದ್ರೂ ಕೂಡ ಆ ತಾಯಿಗೆ ಮಾತೃವಾತ್ಸಲ್ಯ ಮಾತ್ರ ಕಾಣಿಸ್ತಾ ಇರುತ್ತೆ, ಬಿಟ್ಟರೆ ಆ ಮಗು ಅವತಾರ ಪುರುಷ ಅನ್ನೋದು ಗೊತ್ತಾಗಿರೋದಿಲ್ಲ. ಕಡೆಗೆ ಆ ಮಗುವೇ ಸಂಜ್ಞೆ ಮಾಡಿ ನನಗೆ ಉಪನಯನ ಮಾಡಿ ನನಗೆ ಮಾತು ಬರುತ್ತೆ ಅಂತ ಹೇಳಿ ಸೂಚನೆ ಮಾಡ್ತಾರೆ. ಆ ಸೂಚನೆಯ ಪ್ರಕಾರ ಅವರಿಗೆ ಯಜ್ಞೋಪವೀತ ಧಾರಣೆ ಮಾಡಿ ಉಪನಯನ ಆದ ತಕ್ಷಣದಲ್ಲೇ 4 ವೇದಗಳನ್ನು ಕೂಡ ನಿರರ್ಗಳವಾಗಿ ಹೇಳೋಕ್ಕೆ ಶುರು ಮಾಡುತ್ತೆ ಆ ಮಗು. ಆಗ ಅವರಿಗೆ ಅರ್ಥ ಆಗುತ್ತೆ ಇವರು ಅವತಾರ ಪುರುಷರು ಅಂತ. ಅಲ್ಲಿಂದ ಶ್ರೀಮನ್ನರಸಿಂಹ ಸರಸ್ವತಿ ಮಹಾರಾಜರ ಮಹಿಮೆ ಪ್ರಾರಂಭ ಆಗತ್ತೆ. ಅವರು ಕಾಶಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಸನ್ಯಾಸಾಶ್ರಮವನ್ನು ಸ್ವೀಕಾರ ಮಾಡ್ತಾರೆ. ಅಲ್ಲಿಂದ ಅನೇಕ ತೀರ್ಥಕ್ಷೇತ್ರಗಳನ್ನು ಸಂಧಿಸ್ತಾ ಬರ್ತಾ ದಾರಿಯಲ್ಲಿ ಒಬ್ಬ ಹೊಟ್ಟೆ ನೋವಿನಿಂದ ಬಳಲ್ತಾ ಇರ್ತಾನೆ. ಊಟ ಮಾಡಿದ್ರೆ ಅವನಿಗೆ ಮರಣಾಂತಿಕವಾದ ಹೊಟ್ಟೆ ನೋವು ಬರ್ತಾ ಇರುತ್ತೆ. ಇದರಿಂದ ಬೇಸತ್ತು ನಾನು ಅನ್ನ ತಿಂದರೆ ಸತ್ತು ಹೋಗೋದಷ್ಟು ನೋವು ಬರುತ್ತೆ ಅನ್ನೋದಾದರೆ ನಾನು ಬದುಕೋದೇ ಬೇಡ, ಸತ್ತೇ ಹೋಗೋಣ ಅಂತ ಹೇಳಿ ನದಿಯಲ್ಲಿ ಬಿದ್ದು ಸಾಯಕ್ಕೆ ಹೊರಡ್ತಾ ಇರ್ತಾನೆ. ಅವನನ್ನು ಕರ್ಕೊಂಡು ಬಂದು ಅವನಿಗೆ ಯಾವ ಅನ್ನ ವೈರತ್ವ ಆಗಿರುತ್ತೋ ಅದೇ ಅನ್ನದಲ್ಲೇ ಅವನಿಗೆ ಅವನ ರೋಗವನ್ನು ಪರಿಹಾರ ಮಾಡಿ ಚೆನ್ನಾಗಿ ಅವನು ಊಟ ಮಾಡುವಂತೆ ಅನುಗ್ರಹ ಮಾಡ್ತಾರೆ. ಯಾರ ಮನೆಯಲ್ಲಿ ಇವರು ಭಿಕ್ಷೆಗೆ ಹೋಗ್ತಾರೋ ಆ ಭಿಕ್ಷೆಯಲ್ಲಿ ಭಿಕ್ಷೆಯನ್ನು ಕೊಟ್ಟಂತಹ ಆ ಬ್ರಾಹ್ಮಣನಿಗೆ ಒಬ್ಬ ರಾಜನ ಕಂಟಕ ಇರುತ್ತೆ. ಆ ರಾಜ ಇವನನ್ನು ಹತ್ಯೆ ಮಾಡೋದಕ್ಕಾಗಿ ಕರೆಸಿರ್ತಾನೆ. ಅದನ್ನು ಆ ಬ್ರಾಹ್ಮಣ ಗುರುಗಳ ಬಳಿ ಕೇಳಿಕೊಂಡಾಗ ಅವನ ತಲೆಯ ಮೇಲೆ ಕೈ ಇಟ್ಟು, ನೀನು ಧೈರ್ಯವಾಗಿ ಅವನ ಬಳಿ ಹೋಗು, ಅವನ ಮುಂದೆ ನಿಂತ್ಕೋ, ಅವನೇನು ಮಾಡ್ತಾನೆ ಆಮೇಲೆ ಬಂದು ನನಗೆ ಹೇಳು ಅಂತ ಹೇಳ್ತಾರೆ. ಅವನು ಹೋದರೆ ಆ ರಾಜ ಇವನನ್ನು ಹತ್ಯೆ ಮಾಡಬೇಕು ಅಂದ್ಕೊಂಡಿರೋ ರಾಜನಿಗೆ ಯಾರೋ ಹತ್ಯೆ ಮಾಡ್ತಾ ಇರೋ ಹಾಗೆ ಕನಸು ಬಿದ್ದು ಅವನು ಓಡೋಡಿ ಬಂದು ನಮಸ್ಕಾರ ಹಾಕಿ ಇವನಿಗೆಲ್ಲ ಗೌರವವನ್ನು ಕೊಟ್ಟು ಕಳಿಸ್ಕೊಡ್ತಾನೆ. ಇದಾದ ನಂತರ ಅನೇಕ ತೀರ್ಥಕ್ಷೇತ್ರಗಳ ವರ್ಣನೆ, ಆಮೇಲೆ ಔದುಂಬರ ಸಾನ್ನಿಧ್ಯದ ಮಹಿಮೆ, ಬಿಲ್ಲವಡಿ ಅನ್ನೋ ಕ್ಷೇತ್ರದ ಮಹಿಮೆ, ವಿದ್ಯೆ ಬರದೇ ಇರೋವನಿಗೆ ವಿದ್ಯೆ ಕೊಟ್ಟಿರುವಂಥದ್ದು, ಹಾಗೆ ಅಮರಾಪುರ ಅನ್ನೋ ಕಡೆ ಅವರೇಕಾಯಿ ಬಳ್ಳಿ ಇರುತ್ತೆ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ, ಅವರ ಮನೆಗೆ ಭಿಕ್ಷೆಗೆ ಹೋಗ್ತಾರೆ. ಗುರುಗಳು ಯಾರ ಮನೆಗೆ ಭಿಕ್ಷೆಗೆ ಹೋಗ್ತಾರೆ ಅಂತಂದರೆ, ಹೇಗೆ ಕೃಷ್ಣ ಪರಮಾತ್ಮ ಧನಿಕರಾಗಿದ್ದಂತಹ ಕೌರವರ ಮನೆಯನ್ನು ಬಿಟ್ಟು ಬಡವನಾಗಿದ್ದಂತಹ ವಿದುರನ ಮನೆಗೆ ಹೇಗೆ ಹೋದನೋ ಹಾಗೆ ಗುರುಗಳು ಕೂಡ ಆ ಊರಿನಲ್ಲಿ ಇದ್ದಂತಹ ಧನಿಕರ ಮನೆಗೆ ಹೋಗದೆ ಬಡವರ ಮನೆಗೆ ಹೋಗ್ತಾ ಇರ್ತಾರೆ. ಭಿಕ್ಷೆಗೆ ಹೋದಾಗ ಅವ್ರಿಗೆ ತಿನ್ನೋದಕ್ಕೆ ಅವರು ಭಿಕ್ಷೆ ಬೇಡ್ತಾ ಇರ್ತಾರೆ ಆ ಮನೆಯಲ್ಲಿರೋರು. ಅವರ ಮನೆಗೆ ಹೋದಾಗ ಅಲ್ಲಿ ಅವರೇ ಬಳ್ಳಿ ಇರುತ್ತೆ, ಆ ಬಳ್ಳಿಯನ್ನು ನೋಡ್ತಾರೆ. ಇವರು ಆ ಮನೆಯವರು ಕೂಡ ಅವತ್ತು ಯಾವುದೇ ಅಕ್ಕಿ ಬೇಳೆ ಏನೂ ಇರಲ್ಲ ಅವರ ಮನೆಯಲ್ಲಿ. ಇದೇ ಅವರೇ ಬೇಳೆಯನ್ನು ಬೇಯಿಸಿ ಗುರುಗಳಿಗೆ ಭಿಕ್ಷೆಯನ್ನು ಹಾಕ್ತಾರೆ. ಭಿಕ್ಷೆಯನ್ನು ಸ್ವೀಕಾರ ಮಾಡಿದಂತಹ ಗುರುಗಳು ಬರಬೇಕಾದ್ರೆ ಆ ಅವರೇ ಬಳ್ಳಿಯನ್ನು ಕಿತ್ತು ಹಾಕ್ಬಿಡ್ತಾರೆ. ಆಗ ಮನೆಯಲ್ಲಿದ್ದಂತಹ ಹೆಂಡತಿ ಹೇಳ್ತಾಳೆ, ಅಯ್ಯೋ ಈ ಗುರುಗಳಿಗೆ ಊಟ ಹಾಕಿದ್ದೆ ತಪ್ಪಾಯ್ತಾ, ನಾವು ಬನ್ನಿ ಸ್ವಾಮಿ ನಮ್ಮ ಮನೆಗೆ ಅಂತ ಕರೆದ್ರೆ ನಮ್ಮ ತಿನ್ನೋ ಅನ್ನನೂ ಕಿತ್ಕೊಂಡು ಹೋಗ್ಬಿಟ್ರಲ್ಲ ಅಂತ. ಸಾಕಷ್ಟು ಜನ ಈಗ ಮಾತಾಡೋದು ಹಾಗೆ. ಮನೆಯಲ್ಲಿ ಹೋಮ್ ಮಿನಿಸ್ಟರ್ಸ್ ಅಂತ ಅವ್ರು ಫಸ್ಟ್ ಸ್ಟ್ರಾಂಗ್ ಆದರೆ ಆಮೇಲೆ ಮನೆ ಸರಿ ಹೋಗುತ್ತೆ. ಅದೇನಾದ್ರು ಒಂಚೂರು ಉಲ್ಟಾ ಹೊಡೆದ್ರೆ ಇನ್ನೇನು ಆ ಮನೆಯಲ್ಲಿ ನಡೆಯೋಕ್ಕೆ ಸಾಧ್ಯವೇ ಇರೋದಿಲ್ಲ. ಹಾಗೆ ಗುರುಗಳನ್ನು ನಿಂದನೆ ಮಾಡಿದಾಗ ಗಂಡ ಹೇಳ್ತಾನೆ, ಆ ರೀತಿಯೆಲ್ಲ ನಾವು ಅಂದ್ಕೊಳ್ಳೋದು ಬೇಡ, ನಮ್ಮ ಪ್ರಾರಬ್ಧ ಕರ್ಮ ಏನಿದೆಯೋ ಅದರಂತೆ ನಮಗೆ ಫಲ ಸಿಕ್ಕತ್ತೆ. ಅವ್ರು ಬಂದಿದ್ದಾರೆ, ಊಟಕ್ಕೆ ಹಾಕಿದ್ದೀವಿ, ಅವ್ರು ಕಿತ್ಕೊಂಡು ಹೋದರು ಏನೋ ನಮ್ಗೆ ಒಳ್ಳೇದೇ ಆಗುತ್ತೆ ಅನಿಸುತ್ತೆ, ಹೋಗ್ಲಿ ಬಿಡು ಅಂತ ಹೇಳಿ ಆ ಕಿತ್ತಾಕಿದಂತಹ ಬಳ್ಳಿಗಳನ್ನು ಎತ್ತಿ ಬಿಸಾಕಕ್ಕೆ ಹೋದಾಗ ಅಲ್ಲಿ ಅವರಿಗೆ ಚಿನ್ನದ ಒಂದು ಕೊಡ ಸಿಕ್ಕತ್ತೆ. ಆಗ ಗುರುಗಳ ಬಳಿ ಹೋಗಿ ನಾವು ನಿಮ್ಮನ್ನು ನಿಂದನೆ ಮಾಡಿದ್ವಿ, ತಪ್ಪಾಯಿತು ಅಂತ ಹೇಳ್ತಾರೆ. ತಪ್ಪಾಯಿತು ಅಂತ ಹೇಳಿ ಅವರ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಸದಾಕಾಲ ಆ ಅಮರಪುರದಲ್ಲಿ ಆನಂದಮಯವಾಗಿ ಇರ್ತಾರೆ ಅನ್ನೋದು ಇನ್ನೊಂದು ಅಧ್ಯಾಯ. ಹಾಗೆ ಔದುಂಬರದ ಮಹಿಮೆ, ಔದುಂಬರ ಸಾನ್ನಿಧ್ಯದಲ್ಲಿ ಸೇವೆಯನ್ನು ಮಾಡಿದ್ರೆ ಏನೆಲ್ಲ ನಮಗೆ ಲಾಭ ಅನ್ನೋದ್ರ ಬಗ್ಗೆ ಅಧ್ಯಾಯದಲ್ಲಿ ಹೇಳ್ತಾರೆ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಔದುಂಬರ ಕಲ್ಪವೃಕ್ಷಸ್ಯ ಸಂಗಮ ಕಾಮಧೇನುವಃ ಚಿಂತಾಮಣಿ ಗುರುರ್ಪಾದೌ ದುರ್ಲಭಂ ಭುವನತ್ರಯೇ ಅಂತ. ಯಾರು ಗುರುಗಳನ್ನು ಆಶ್ರಯಿಸ್ತಾರೆ, ಯಾರು ಔದುಂಬರ ಸಾನ್ನಿಧ್ಯದಲ್ಲಿ ಸದಾಕಾಲ ಪೂಜೆಯನ್ನು, ಧ್ಯಾನವನ್ನು, ಜಪವನ್ನು ಮಾಡ್ತಾರೆ, ಅವರ ಎಲ್ಲ ಕಾರ್ಪಣ್ಯಗಳು ನಿವಾರಣೆ ಆಗೋದರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳ್ತಾ ಇರ್ತೀನಿ. ಹಾಗೆ ಒಬ್ಬ ಗಂಡ ಹೆಂಡತಿ ಅವರಿಗೆ ಮಕ್ಕಳಾದರೆ ತಕ್ಷಣ ಸತ್ತು ಹೋಗ್ತಾ ಇರ್ತಾರೆ. ಯಾಕೆ ಹೀಗಾಗ್ತಾ ಇದೆ ಅಂತಂದ್ರೆ ಆವಾಗ ಈ ರೀತಿಯಾದ ಡಾಕ್ಟರ್ ಪದ್ಧತಿಗಳಿರಲಿಲ್ಲ. ಏನು ಮಾಡಿದ್ರೂ ಕೂಡ ಯಾರಾದರೂ ಅಲ್ಲಿ ತಿಳಿದಿರೋಂತಹ ವ್ಯಕ್ತಿಗಳನ್ನು ಕೇಳೋದಿತ್ತು. ಆಗ ಒಬ್ಬ ಬ್ರಾಹ್ಮಣ ಹೇಳ್ತಾರೆ, ಅಮ್ಮ, ನೀನು ಪೂರ್ವ ಜನ್ಮದಲ್ಲಿ ಯಾರಿಂದಲೋ ಸಾಲ ಪಡೆದಿದ್ಯಾ, ಆ ಸಾಲವನ್ನು ನೀನು ತೀರಿಸಿಲ್ಲ, ಹಾಗಾಗಿ ಅವನು ಯಾರು ನಿನಗೆ ಸಾಲ ಕೊಟ್ಟಿದ್ದ ಅವನು ಅನ್ಯ ಮಾರ್ಗದಲ್ಲಿ ಸತ್ತು ಹೋಗಿದ್ದಾನೆ, ಅವನು ಏನು ಕಾರ್ಯಗಳು ನಡೆದಿಲ್ಲ, ಅವನು ನಿನ್ನ ಗರ್ಭವನ್ನು ನಾಶ ಮಾಡ್ತಾ ಇದ್ದಾನೆ. ಇದಕ್ಕೇನು ಮಾಡಬೇಕು ಅಂತಂದರೆ ಆ ಗೋತ್ರ ಯಾವುದು ಅವನದು ಅನ್ನೋದು ಗೊತ್ತಾಗತ್ತೆ, ಆ ಗೋತ್ರದವ್ರಿಗೆ ನೀನು 100 ರೂಪಾಯಿಗಳನ್ನು ದಾನ ಮಾಡಬೇಕು ಅಂತ. ನಾನು 100 ರೂಪಾಯಿ ಕೊಡುವಷ್ಟು ಯೋಗ್ಯತೆ ನನಗಿಲ್ಲ, ಬೇರೆ ಏನಾದರೂ ಪರಿಹಾರ ಹೇಳಿ ಅಂದಾಗ ಔದುಂಬರ ಸಾನ್ನಿಧ್ಯಕ್ಕೆ ಹೋಗಿ ಸೇವೆ ಮಾಡು, ಅಲ್ಲಿ ಗುರುಗಳು ನಿನ್ನ ಕಷ್ಟವನ್ನು ಪರಿಹಾರ ಮಾಡಿದ್ರೂ ಮಾಡಬಹುದು ಅಂತ ಹೇಳಿ ಕಳಿಸ್ತಾನೆ. ಅವಳು ನಿತಾಂತವಾಗಿ ಬರ್ತಾಳೆ. ಬಂದು ಔದುಂಬರ ಸಾನ್ನಿಧ್ಯದಲ್ಲಿ 10 ದಿನ ಸೇವೆ ಮಾಡ್ತೀನಿ ಅಂತ ಹೇಳಿ ಆ ನದಿಯಲ್ಲಿ ಸ್ನಾನ ಮಾಡಿ ಔದುಂಬರಕ್ಕೆ ಪ್ರದಕ್ಷಿಣೆಯನ್ನು ಮಾಡ್ತಾ ಇರ್ತಾಳೆ. 3 ದಿನಕ್ಕೆ ಅವಳಿಗೆ ಕನಸಾಗತ್ತೆ, ಯಾವ ಈ ಪಿಶಾಚಿ ಬಾಧೆ ಕೊಡ್ತಾ ಇದ್ನೋ ಆ ಪಿಶಾಚಿ ಇವಳನ್ನು ಬಂದು ನೀನು ಏನು ಸೇವೆ ಮಾಡಿದ್ರು ನಾನು ನಿನಗೆ ಮಕ್ಕಳಾಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಹೇಳಿದ ಹಾಗೆ ಆಗ ಇವಳು ಹೋಗಿ ಔದುಂಬರದ ಹಿಂದ್ಗಡೆ ಮುಚ್ಚಿಟ್ಕೊಂಡಾಗ ಗುರುಗಳು ಬಂದು ಆ ಪಿಶಾಚಿಗೆ ಹೇಳೋ ಹಾಗೆ ಇವಳಿಗೆ ಕನಸಾಗತ್ತೆ. ಬೆಳಗ್ಗೆ ಎದ್ದು ಅದೇ ಪ್ರಕಾರ ಸೇವೆ ಮಾಡ್ತಾಳೆ. ಸೇವೆ ಮಾಡಿದ ಕೆಲವೇ ದಿನದಲ್ಲಿ ಆ ಪಿಶಾಚಿ ಬಾಧೆಯಿಂದ ಮುಕ್ತವಾಗಿ ಅವಳಿಗೆ ಇಬ್ಬರು ಮಕ್ಕಳಾಗ್ತಾರೆ. ಆ ಇಬ್ಬರು ಮಕ್ಕಳು ಕೂಡ ಶತಾಯುಷಿಗಳಾಗಿರ್ತಾರೆ ಅಂತ ಇವಳಿಗೆ ಕನಸಲ್ಲಾಗಿರುತ್ತೆ. ಆದರೆ 3 ವರ್ಷಕ್ಕೆ ಅವಳ ಮಗನಿಗೆ ಧನುರ್ವಾಯು ಬಂದು ಫಿಟ್ಸ್ ಅಂತ ಏನು ಹೇಳ್ತೀವಿ ಅದು ಬಂದು ಆ ಮಗು ಸತ್ತು ಹೋಗುತ್ತೆ. ಆಗ ಮತ್ತೆ ವರ ಕೊಟ್ಟಂತಹ ಗುರುಗಳು ಮತ್ತೆ ನಿಂದನೆಗೆ ಒಳಗಾಗ್ತಾರೆ. ಗುರುಗಳನ್ನು ಬೈಯೋದೇ ಒಂದು ರೀತಿಯಲ್ಲಿ ಕಾಯಕ ಆಗಿರುತ್ತೆ ಜನಗಳಿಗೆ. ಏನಾದ್ರು ಹೆಚ್ಚು ಕಡಿಮೆ ಆಯಿತು, ಗುರುಗಳಿಗೆ ನಾನಿಷ್ಟು ಸೇವೆ ಮಾಡ್ತೀನಿ, ನನಗೆ ಗುರುಗಳೇನೂ ಮಾಡಲಿಲ್ಲ, ಗುರುಗಳು ನಿಜವಾಗ್ಲೂ ಇದ್ದಾರಾ, ಗುರುಗಳನ್ನು ನಾನು ಯಾಕೆ ಪೂಜೆ ಮಾಡಬೇಕು, ಇದೇ ಬರೋದು. ಕಷ್ಟ ಬರೋದು ಗುರುಗಳೇ ಕೊಟ್ಟರು ಅಂತ. ಸುಖ ಕೊಟ್ಟಿದ್ದನ್ನು ಗುರುಗಳು ಮರೆತು ಹೋಗ್ತಾರೆ. ಗುರುಗಳಿಂದ ನಮಗೆ ಸುಖ ಬಂತು, ಗುರುಗಳಿಂದ ನಮ್ಗೆ ಐಶ್ವರ್ಯ ಬಂತು, ಗುರುಗಳಿಂದ ನಮಗೆ ಮಕ್ಕಳಾಯಿತು, ಅವೆಲ್ಲ ಮರೆತು ಹೋಗುತ್ತೆ. ಅಕಸ್ಮಾತ್ ಮಕ್ಕಳೇನಾದರೂ ರಿವರ್ಸ್ ಆದರೆ ಅಥವಾ ನಮಗೇನಾದರೂ ಸಾಲದ ಬಾಧೆ ಬಂದರೆ, ಯಾರಾದರೂ ನಮ್ಮನ್ನು ಅವಮಾನ ಮಾಡಿದ್ರೆ ಕಣ್ಣಿಗೆ ಕಾಣಿಸೋದು ಗುರುಗಳೊಬ್ಬರೇ. ಯಾಕಂದರೆ ಅವ್ರು ಮಾತಾಡೋದಿಲ್ಲ, ಅವ್ರ ಕೆಲಸ ಮಾಡಿ ತೋರಿಸ್ತಾರೆ, ಮಾತಾಡೋಕ್ಕೆ ಹೋಗೋದಿಲ್ಲ. ಹೇಗೆ ಮಾತಾಡ್ತಾರೆ ಅಂತಂದರೆ ಆ್ಯಸ್ if ಗುರುಗಳು ಇವರ ಮೇಲೆ ದ್ವೇಷಕ್ಕಾಗಿ ಕಷ್ಟ ಕೊಟ್ಟರು ಇವ್ರಿಗೆ ಅನ್ನೋ ರೀತಿಯಲ್ಲಿ. ನಮ್ಮ ಪ್ರಾರಬ್ಧಗಳು, ನಮ್ಮ ಪಾಪಕರ್ಮಗಳು ಅದರ ಅನುಭವವನ್ನು ಕೊಟ್ಟಿದ್ದಾರೆ ಅಂತ ನಾವು ಅಂದ್ಕೊಳ್ಳೋದೇ ಇಲ್ಲ. ನಾನು ಹೇಳಿದೆ ನಿನ್ನೆಯ ಸಂಚಿಕೆಯಲ್ಲಿ, ಗುರುಗಳ ಬಳಿ ಬಂದ್ವಿ ಅಂತಂದರೆ ಒಲೆಯ ಮೇಲೆ ಪಾತ್ರೆಯನ್ನು ಇಟ್ಟು ನೀರು ಹಾಕಿ ಅಕ್ಕಿ ನೆನೆಸಿರೋ ಅಕ್ಕಿಯನ್ನು ಪಾತ್ರೆ ಒಳಗಡೆ ಹಾಕಿದ ಹಾಗೆ, ಅದಾದಮೇಲೆ ಕೆಳಗಡೆ ಇರೋ ಬೆಂಕಿಯಿಂದ ಆ ನೀರು ಕುದ್ದು ಒಳಗಡೆ ಇರುವಂತಹ ಅಕ್ಕಿ ಅನ್ನವಾಗಿ ಪರಿವರ್ತನೆ ಆಗೋ ಹಾಗೆ ಆಗೋದೇ ಗುರು ಸೇವೆಯ ಫಲ ಅಂತ ನಾನು ನಿಮ್ಗೆ ಹೇಳಿದೆ. ಅದನ್ನು ಅಷ್ಟು ಪೇಷನ್ಸ್ ನಮಗಿರಲ್ಲ. ಗುರುಗಳಲ್ಲಿ ಠಕ್ ಅಂತ ಬದಲಾಗ್ಬಿಡುತ್ತೆ ನಂಬಿಕೆ ಅನ್ನೋದು. ಎಷ್ಟು ನಂಬಿ ದೃಢವಾಗಿ ಸೇವೆ ಮಾಡ್ತಾ ಇರ್ತೀವಿ, ಒಂದು ಸಣ್ಣ ಇಲ್ಲೂ ಸಾಕಷ್ಟು ನಮ್ಮ ಗುರುನಾಥರು ಸಾಕಷ್ಟು ಜನಗಳಿಗೆ ಪಾಠ ಕಲಿಸಿದ್ದಾರೆ. ಅವರಿದ್ದಾಗ ನೂರಾರು ಜನ, ಸಾವಿರಾರು ಜನ ನಾನು ಮುಂದು ತಾನು ಮುಂದು ಅಂತ ಸೇವೆಗೆ ಬರ್ತಾಯಿದ್ರು. ಹೇಳೋರು, ಇವರೆಲ್ಲ ಬರ್ತಾ ಇರೋದು ಸ್ವಾರ್ಥಕ್ಕೆ, ಇವ್ರಿಗೊಂದು ಕೆಲಸ ಕೊಡ್ತೀನಿ ನೋಡು ಅಂತ ಹೇಳಿದರು. ಹಾಗೆ ಅವರು ದತ್ತಾತ್ರೇಯರಾದ ಮೇಲೆ ಕೆಲಸ ಕೊಟ್ಟರು ಎಲ್ಲರಿಗೂ. ಅಯ್ಯೋ ಅಲ್ಲೇನು ಶಕ್ತಿ ಇಲ್ಲ, ಅಲ್ಲೇನು ದೇವರಿಲ್ಲ, ಅವ್ರ ಗುರುಗಳೇ ಅಲ್ಲ ಅಂದ್ಕೊಂಡು ಸಾಕಷ್ಟು ಜನ ಹೊಟ್ಟೋದ್ರು. ಹೋದವರೆಲ್ಲರಿಗೂ ಪಶ್ಚಾತ್ತಾಪ ಆಗ್ತಾ ಇದೆ, ನಾವು ಅಲ್ಲಿ ಹೋಗ್ತಾ ಇದ್ದಾಗ ಹೇಗೋ ಜೀವನ ನಡೆಸ್ತಾ ಇದ್ವಿ, ಈಗ ನಮಗೆ ಮಾರ್ಗದರ್ಶನವೇ ಇಲ್ಲದ ಹಾಗಾಗಿದೆ ಅನ್ನೋ ಪಶ್ಚಾತ್ತಾಪನೂ ಆಗ್ತಾ ಇದೆ. ಅದು ಒಂದು ಕಡೆಗಿರಲಿ. ಯಾಕೆ ಇದನ್ನು ಹೇಳಕ್ಕೆ ಬಂದೆ ಅಂತಂದರೆ, ನಿಂದನೆ ಮಾಡೋದನ್ನು ಮೊದಲು ನಾವು ಬಿಟ್ಟರೆ ಆಮೇಲೆ ಉಳಿದಿದ್ದೆಲ್ಲ ನಡೆಯುತ್ತೆ ಅನ್ನೋದಕ್ಕೆ ಇವತ್ತಿನ ಗುರುಚರಿತ್ರೆಯ ಅಧ್ಯಾಯವೇ ಸಾಕ್ಷಿ. ಎಲ್ಲರೂ ಬರ್ತಾರೆ, ಆ ಮಗುವನ್ನು ಪ್ರೇತ ಸಂಸ್ಕಾರ ಮಾಡೋಣ, ಕೊಡು ಆ ಮಗುವಿಗೆ ಅಗ್ನಿಸ್ಪರ್ಶ ಮಾಡೋಣ ಹೆಣಕ್ಕೆ ಅಂತಂದರೆ, ಬೇಡ ಬೇಡ ನನ್ನನ್ನು ಜೊತೆಲಿ ಸುಟ್ಟುಬಿಡಿ ಅಂತಾಳೆ. ಆಗ ಒಬ್ಬ ಬ್ರಹ್ಮಚಾರಿ ರೂಪದಲ್ಲಿ ಗುರುಗಳು ಬರ್ತಾರೆ. ಏನಮ್ಮ, ಏನು ನೀನು ಆಡ್ತಾ ಇರೋದು? ಯಾವ ನಿನ್ನ ಮಗ? ಎಷ್ಟು ಜನ್ಮದಲ್ಲಿ ನೀನು ಅವಳಿಗೆ ಆ ಮಗುಗೆ ತಾಯಿಯಾಗಿದ್ದೆ, ಎಷ್ಟು ಜನ್ಮದಲ್ಲಿ ನೀನು ಇನ್ನೊಬ್ಬರ ಹೆಂಡತಿಯಾಗಿದ್ದೆ, ಇವಾಗ ಗಂಡ ಹೆಂಡತಿ ಮಕ್ಕಳು ಅಂತ ಅಳ್ತಾ ಇದೆಯಲ್ಲ, ಏನೋ ನಿನ್ನ ಮೇಲೆ ಕರುಣೆಯಿಂದ ಗುರುಗಳು ನಿನಗೆ ಅನುಗ್ರಹ ಮಾಡಿರೋದೇ ತಪ್ಪಾ? ಹಾಗಾದರೆ ನಿನಗೆ ಗುರುಗಳಲ್ಲಿ ನಂಬಿಕೆ ಇದೆಯಾ, ವಿಶ್ವಾಸ ಇದೆಯಾ? ಯಾವ ಪಾದಗಳ ಬಳಿಯಲ್ಲಿ ನೀನು ವರವನ್ನು ಪಡ್ಕೊಂಡು ಅದೇ ಪಾದದ ಬಳಿ ಎತ್ಕೊಂಡು ಹೋಗಿ ಈ ಹೆಣನ ಹಾಕು, ಆಮೇಲೆ ನೋಡು ಅಂತ. ಆ ಯಾರೋ ಬ್ರಹ್ಮಚಾರಿ ಹುಡುಗ ಹೇಳ್ದ ಅಂತ ಉದಾಸೀನ ಮಾಡಿದಿರ ಪುಣ್ಯಾತ್ಗಿತ್ತಿ ತೊಗೊಂಡು ಹೋಗಿ ಆ ಪಾದುಕೆಗಳ ಮೇಲೆ ಹೆಣವನ್ನು ಹಾಕ್ತಾಳೆ. ರಾತ್ರಿ ಆಗೋ ಹೊತ್ತಿಗೆ ಇವಳಿಗೆ ನಿದ್ದೆ ಬರುತ್ತೆ. ಮೂಢತ್ವ ಅಂತ ಹೇಳ್ತೀವಿ ನಾವು ಇದನ್ನು. ಇಷ್ಟೇ ನಾವು ಜಾಗರೂಕರಾಗಿರ್ತೀವಿ ಅಂದರೂ ಕೂಡ ಒಂದ್ಸಲಿ ಹೀಗೆ ತೂಕುಡಿಸ್ತೀವಿ, ಅದೇ ಅಂಧಕಾರ. ಆ ಸಮಯದಲ್ಲಿ ಗುರುನಾಥರು ಅವಳಿಗೆ ಮತ್ತೆ ಕನಸಿನಲ್ಲಿ ಬಂದು, ಯಾಕೆ ಈ ರೀತಿ ಆಲಾಪನೆ ಮಾಡ್ತಾ ಇದೆಯಾ, ನಿನ್ನ ಮಗ ಬದುಕ್ತಾ ಇದ್ದಾನೆ, ಈ ಭಸ್ಮವನ್ನು ಹಚ್ಚು ಅಂತ ಹೇಳಿದ ಹಾಗಾಗತ್ತೆ. ನೋಡಿದ್ರೆ, ಕಣ್ಬಿಟ್ಟು ನೋಡಿದ್ರೆ ಮಗು ಸತ್ತು ಹೋಗಿರೋ ಮಗು ಬದುಕ್ಬಿಟ್ಟಿರುತ್ತೆ. ಹರ ನಮಃ ಪಾರ್ವತೀ ಪತಯೇ ಹರ ಹರ ಮಹ.
650 ವರ್ಷಗಳ ಹಿಂದೆ ನರಸಿಂಹ ಸರಸ್ವತಿ ಮಹಾರಾಜರು ನರಸಿಂಹವಾಡಿಯಲ್ಲಿ ಏನು ಮಹಿಮೆಯನ್ನು ತೋರಿಸಿದ್ರೋ ಅದನ್ನು ಈಗಲೂ ವಾರದಲ್ಲಿ 3 ಅಥವಾ 4 ಮಹಿಮೆ ಇಲ್ಲಿ ನಡೀತಾ ಇರೋದನ್ನು ಇವತ್ತು ತೋರಿಸ್ತಾ ಇದ್ದಾರೆ ಗುರುನಾಥರು. ಆರು ವರ್ಣಿಪರಯ್ಯ ಗುರು ನಿನ್ನ ಮಹಿಮೆಯ ಪಾರವಿಲ್ಲದ ನಿನ್ನ ವರಚರಿತವನ್ನ ವರವೇದಗಳು ನಾಲ್ಕು ನಿರುತ ವರ್ಣಿಸುತ ಕರಮುಗಿದು ನಿಂತವೈ ಸರಸಿಜಾಕ್ಷ ಅಂತ ಗುರುಗಳ ಮಹಿಮೆಯನ್ನು ವರ್ಣನೆ ಮಾಡೋಕ್ಕೆ ಹೋದರೆ ಸಮಯ ಸಾಲೋದಿಲ್ಲ. ಅದರಿಂದ ನಾವೇನು ಮಾಡಬೇಕಪ್ಪ ಅಂತಂದರೆ ನಮ್ಮ ಕೈಗಳನ್ನೆರಡನ್ನು ಜೋಡಿಸ್ಕೋಬೇಕು, ತಲೆಯನ್ನು ಬಗ್ಗಿಸ್ಬೇಕು. ಇದೆರಡು ಬಿಟ್ಟರೆ ಗುರುಗಳ ಮುಂದೆ ನಮಗಿನ್ನೇನೂ ಮಾಡೋ ಅವಶ್ಯಕತೆ ಇರೋದಿಲ್ಲ. ಯಾವಾಗ ನಾವು ಕೈ ಜೋಡಿಸಿ ತಲೆ ಬಗ್ಗಿಸ್ತೀವಿ, ಅವರ ಪಾದ ನಮ್ಮ ತಲೆ ಮೇಲಿರುತ್ತೆ. ಯಾವಾಗ ನಾವು ತಲೆ ಎತ್ತುತ್ತೀವಿ, ಅವರ ಪಾದ ನಮ್ಮ ಕಣ್ಮುಂದೆ ಮಾತ್ರ ಕಾಣುತ್ತೆ, ತಲೆ ಮೇಲಿರೋದಿಲ್ಲ. ಅದರಿಂದ ಗುರುಚರಿತ್ರೆಯ ಎರಡನೇ ದಿನದ ಸಾರಾಂಶ ಏನಪ್ಪ ಅಂತಂದರೆ, ನಮಗೆ ಗುರು ಅಲ್ಲದೆ ರಕ್ಷಣೆ ಮಾಡೋಕ್ಕೆ ಬೇರೆ ಯಾರು ಗತಿ ಇರೋದಿಲ್ಲ. ಅದು ಪಿಶಾಚ ಬಾಧೆಯೋ, ಪ್ರೇತ ಬಾಧೆಯೋ, ಸಾಲದ ಬಾಧೆಯೋ, ಇನ್ನೊಂದು ಬಾಧೆಯೋ, ಅದರ ಬಗ್ಗೆ ನಮಗೆ ಯೋಚನೆನೂ ಬೇಡ. ಆ ಕಷ್ಟಗಳು ಬಂದಾಗ ಅಯ್ಯೋ ನಂಗೆ ಕಷ್ಟ ಇದೆ, ಅಯ್ಯೋ ನಂಗೆ ಕಷ್ಟ ಇದೆ ಅಂತ ನಾವು ಚಿಂತೆ ಮಾಡ್ತಾಯಿದ್ರೆ ನಮ್ಮ ತಲೆ ಸಿಡ್ದು ಹೋಗುತ್ತೆ. ವೆರ್ಟಿನ್ ಮಾತ್ರೆ, ವ್ಯಾಸೋಗ್ರೇನ್ ಮಾತ್ರೆ ಅಂತ ತಲೆನೋವಿಗೆ, ಮೈಗ್ರೇನ್ಗೆ ಮಾತ್ರೆ ತೊಗೋಬೇಕು. ಡಾಕ್ಟ್ರ್ ಹತ್ರ ಹೋದರೆ ಬ್ಲಡ್ಡು, ಯೂರಿನ್ನು, ಇನ್ನೊಂದು ಟೆಸ್ಟ್ ಮಾಡಿಸ್ಬೇಕು, ಸ್ಕ್ಯಾನು, ಇನ್ನೊಂದು ಮತ್ತೊಂದು ಮಾಡಿಸ್ಬೇಕು. ನಮ್ಮ ತಲೆ ಚಿಂತೆನ ತಲೆ ಬಗ್ಸ್ ಅವ್ರ ಪಾದಕ್ಕೆ ಇಟ್ಬಿಟ್ರೆ ಅವ್ರ ತಲೆ ಮೂರು ತಲೆ ಇರುತ್ತೆ, ಅವ್ರು ಏನು ಬೇಕೋ ನೋಡ್ಕೊಳ್ತಾರೆ, ನಮಗೇನು ಬೇಕೋ ಕೊಟ್ಕೊಳ್ತಾರೆ. ಆದ್ದರಿಂದ ದೃಢವಾದ ನಂಬಿಕೆ, ದೃಢವಾದ ವಿಶ್ವಾಸ ಗುರುವಿನಲ್ಲಿ ಇದ್ದರೆ ಎಲ್ಲ ರೀತಿಯಾದ ಬಾಧೆಗಳು ನಿವಾರಣೆ ಆಗುತ್ತೆ ಅನ್ನೋದೇ ಇವತ್ತಿನ ಗುರುಚರಿತ್ರಾಮೃತದ ಸಾರಾಂಶ. ಯಾರು ದತ್ತನಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡ್ತಾರೆ, ಯಾರು ಔದುಂಬರ ಸಾನ್ನಿಧ್ಯದಲ್ಲಿ 21 ನಮಸ್ಕಾರವನ್ನು ಮಾಡ್ತಾರೆ, ಅವರ ಎಲ್ಲ ಸಂಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಸಾಕ್ಷಾತ್ dattatreya ರೇ ಹೇಳಿರುವಾಗ ನಾವು ಅದನ್ನು ಅನುಸರಿಸೋದ್ರಲ್ಲಿ ನಮಗೆ ಯಾವುದೇ ರೀತಿಯಾದ ಸಮಸ್ಯೆನೂ ಇರೋದಿಲ್ಲ. ನಾವು ನಮ್ಮ ಪಾಶ್ಚಾತ್ಯ ರೀತಿಯ ಅನುಸರಣೆಗಳನ್ನು ಮಾಡ್ತಾ ಅದಕ್ಕೆ ನಾವೇನು ಕ್ವಶನ್ನೇ ಮಾಡಲ್ಲ. ಯಾರಾದರೂ ಡಾಕ್ಟ್ರು MRI scan ಮಾಡಿ ಅಂತಂದರೆ ಠಕ್ ಅಂತ ಓಡ್ ಹೋಗ್ತೀವಿ, 12,000 ಕಟ್ತೀವಿ, MRI scanning ಮಾಡಿಸ್ಬಿಡ್ತೀವಿ. ಅದರಲ್ಲಿ ರಿಪೋರ್ಟ್ ನಾರ್ಮಲ್ ಬರುತ್ತೆ ಅಂತ ನಮಗೆ ಗೊತ್ತಿದ್ರು ಕೂಡ ಅಯ್ಯೋ ಡಾಕ್ಟ್ರ್ ಹೇಳಿದ್ದಾರೆ ನಾಳೆ ಅಲ್ಲೇನಾದ್ರು ಇದ್ಬಿಟ್ರೆ ಇದ್ಬಿಟ್ರೆ ಅಂದ್ಕೊಂಡು ಹೋಗ್ತೀವಿ. ಆದರೆ ಗುರುಗಳು ಹೇಳ್ತಾರೆ, ನಿನಗೇನಿದೆಯೋ ಬೆಳಗ್ಗೆ ಎದ್ದು ಬಂದು ನನ್ನ ಪಾದದಲ್ಲಿ ಒಪ್ಪಿಸಿ ನನ್ನ ಸೇವೆಯನ್ನು ಮಾಡಿ ಹೋಗು, ನಿನಗೇನು ಬೇಕೋ ನಾನು ನೋಡ್ಕೋತೀನಿ ಅಂತ ಗುರುಗಳು ಹೇಳ್ತಾರೆ. ಅದು ನಿದರ್ಶನ ಪೂರ್ವಕವಾಗಿ ತೋರಿಸ್ತಾ ಇರ್ತಾರೆ. ಆದರೂ ನಮಗದು ನಂಬಿಕೆ ಇರೋದಿಲ್ಲ. ಒಂದು ಸಣ್ಣ ತಪ್ಪು, ಒಂದು ಸಣ್ಣ ಕಷ್ಟ ಬಂದು ಅಂತರೂ ಸಾಕು, ಗುರುಗಳನ್ನು ದೂಷಣೆ ಮಾಡೋಕ್ಕೆ ಶುರು ಮಾಡ್ತೀವಿ. ಕಷ್ಟ ಅನ್ನೋದು ಮನುಷ್ಯನಿಗೆ ಬರದೆ ಮರಕ್ಕೆ ಬರೋಕ್ಕೆ ಸಾಧ್ಯವೇ ಇಲ್ಲ. ಮನುಷ್ಯ ಜನ್ಮ ಬಂದಿರೋದೇ ಪ್ರಾರಬ್ಧ ಕರ್ಮವನ್ನು ಅನುಭವಿಸೋದಕ್ಕೆ ಬಿಟ್ಟು ಬರೀ ಸುಖದ ಸುಪ್ಪತ್ತಿಗೆಯಲ್ಲಿ ಮರೆಯೋಕ್ಕಲ್ಲವೇ ಅಲ್ಲ. ಅವ್ರು ಚೆನ್ನಾಗಿದ್ದಾರೆ, ಅವ್ರು ನಮ್ಮ ಅಪ್ಪನ ಮಗನೇ, ನಾನು ಹೀಗಿದ್ದೀನಿ, ಅವ್ರು ಸುಖವಾಗಿದ್ದಾರೆ, ನಮಗೆ ಯಾಕೆ ಬೇಕು ಇನ್ನೊಬ್ಬರ ಸಹವಾಸ? ಯಾರಿಗೆ ಗೊತ್ತು, ಈ ಜನ್ಮದಲ್ಲಿ ಅಣ್ಣ, ಈ ಜನ್ಮದಲ್ಲಿ ಅಕ್ಕ, ಈ ಜನ್ಮದಲ್ಲಿ ತಂಗಿ, ಹಿಂದಿನ ಜನ್ಮದಲ್ಲಿ ಅವ್ರು ಯಾರಾಗಿದ್ರೋ, ಅವ್ರು ಯಾವ ರೀತಿಯಾದ ಸೇವೆಗಳನ್ನು ಮಾಡಿದ್ರೋ ನಮಗೆ ಗೊತ್ತಿಲ್ಲ. ನಾವು ಯಾವ ರೀತಿಯಾದ ಅಪರಾಧವನ್ನು ಮಾಡಿದ್ವೋ, ಯಾವ ರೀತಿಯಾದ ಸೇವಾ ಲೋಪಗಳನ್ನು ಮಾಡಿದ್ವೋ, ಯಾವ ರೀತಿ ಗುರು ನಿಂದನೆ ಮಾಡಿದ್ವೋ ಗೊತ್ತಿಲ್ಲ. ನಮಗೆ ಕಷ್ಟ ಬಂದಿದೆ. ಆ ಕಷ್ಟವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇನ್ನೊಬ್ಬರ ಜೊತೆ ಕಂಪ್ಯಾರಿಸನ್ ಬೇಡ. ಕೃಷ್ಣ ಪರಮಾತ್ಮ ಹೇಳ್ತಾನೆ, ಯಾಕೆ ಎಲ್ಲರೂ ಕಷ್ಟದಲ್ಲಿದ್ದಾರೆ ಅಂತ ಅರ್ಜುನ ಕೇಳಿದಾಗ ಕೃಷ್ಣ ಹೇಳ್ತಾನೆ, ಯಾರೂ ಕಷ್ಟದಲ್ಲಿರೋದಿಲ್ಲ, ಅವರವರ ಜೀವನವನ್ನು ಅವರವರು ನೋಡಿಕೊಂಡ್ರೆ ಯಾರೂ ಕಷ್ಟದಲ್ಲಿರೋದಿಲ್ಲ. ಪಕ್ಕದವರ ಜೀವನವನ್ನು ನೋಡಿಕೊಂಡು ನಮ್ಮ ಜೀವನವನ್ನು ಕಂಪೇರ್ ಮಾಡ್ಕೊಳಕ್ಕೆ ಹೋಗಿ ಎಲ್ಲರೂ ಕಷ್ಟಪಡ್ತಾ ಇದ್ದಾರೆ ಅಷ್ಟೇಪ್ಪ ಅಂತ ಅರ್ಜುನ ಹೇಳ್ತಾನೆ. ಹಾಗೆ ನಮ್ಮ ಜೀವನದಲ್ಲಿ ಆಗ್ತಾ ಇರುವಂತಹ ನಮ್ಮ ಪ್ರಾರಬ್ಧ ಕರ್ಮಗಳ ಅನುಭವವನ್ನು ನಾವು ಗುರುಗಳ ಸೇವೆಯಿಂದ, ಗುರುಗಳ ಧ್ಯಾನದಿಂದ, ಗುರುಗಳಿಗೆ ನಮ್ಮ ಕೈಲಾದ ಭಿಕ್ಷೆಯನ್ನು ಸಮರ್ಪಣೆ ಮಾಡೋದರ ಮುಖಾಂತರವಾಗಿ ಕಳ್ಕೊಳ್ಬೇಕೇ ಬಿಟ್ಟು ಇನ್ನೊಬ್ಬರು ಚೆನ್ನಾಗಿದ್ದಾರೆ, ಅವ್ರು ಹಾಗಿದ್ದಾರೆ, ನಾವು ಹೀಗಿಲ್ಲ ಅಂತ ಅಂದ್ಕೊಂಡು ಕೂತ್ಕೊಂಡ್ರೆ ನಾವಿಲ್ಲೇ ಇರ್ತೀವಿ, ಅವರಲ್ಲೇ ಇರ್ತಾರೆ. ಅದರಿಂದ ಈ ಒಂದು dattatreya ಜಯಂತಿ ಮಹೋತ್ಸವದಲ್ಲಿ ಗುರುಗಳ ಒಂದು ವಾಕ್ಯ ಏನಪ್ಪ ಅಂತಂದರೆ, ನಂಬಿ ಕೆಟ್ಟವರಿಲ್ಲ, ನಂಬದೆ ಕೆಟ್ಟರೆ ಕೆಡಲಿ ಅಂತ. ನಂಬಿ ನಾವು ಗುರುನಾಥರ ಸೇವೆ ಮಾಡಿದ್ರೆ ಕೆಡೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದೇ ಇವತ್ತಿನ ಗುರುಚರಿತ್ರಾಮೃತದ ಸಾರಾಂಶ ಅಂತ ಹೇಳಿ ತಿಳಿಸ್ತಾ, ಈಗ dattatreya ಮೂಲಮಂತ್ರದ ಹೋಮದ ಪೂರ್ಣಾಹುತಿ, ಅದಾದ ನಂತರ ಮಹಾಮಂಗಳಾರತಿ, ತೀರ್ಥ ಪ್ರಸಾದಾದಿಗಳು, ಸಂಧ್ಯಾಕಾಲ ಯಥಾವಿಧಿಯಂತೆ dattatreya ರ ಪಲ್ಲಕ್ಕಿ ಉತ್ಸವ, ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆ, ಗುರುಪಾಲಕಿ ಆನಂದ ಸೇವಾದಿಗಳು, ಅಷ್ಟಾವಧಾನ ಸೇವೆ ಯಥಾವಿಧಿಯಂತೆ ನಡೆಯುತ್ತೆ. 13ನೇ ತಾರೀಕಿನವರೆಗೂ ಕೂಡ ಸಪ್ತಾಹ ಕಾರ್ಯಕ್ರಮ, dattatreya ಜಯಂತಿ ಮಹೋತ್ಸವ ಕಾರ್ಯಕ್ರಮ ನಡೀತಾ ಇದೆ. 13ನೇ ತಾರೀಕು ಚಂಡಿಕಾ ಹೋಮ.
14ನೇ ತಾರೀಕು ಈ ವ್ರತದ ಮಂಗಳಾಚರಣೆಯ ಜೊತೆಯಲ್ಲಿ dattatreya ರ ಜನ್ಮದಿನೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಗುರು ಮಹಾರಾಜರ ಮಾರ್ಗದರ್ಶನದಲ್ಲಿ ಅವರ ಕೃಪಾಶೀರ್ವಾದದಿಂದ ಆಚರಣೆ ಮಾಡಲಾಗ್ತಾ ಇದೆ. ಎಲ್ಲ ಭಕ್ತ ಮಹನೀಯರು ಕೂಡ ಸಕುಟುಂಬ ಸಪರಿವಾರ ಸಮೇತರಾಗಿ ಬಂಧು ಮಿತ್ರರೊಡನೆ ಆಗಮಿಸಿ ನಿಮ್ಮ ಕೈಲಾದ ಭಿಕ್ಷೆಯನ್ನು ದತ್ತನಿಗೆ ಸಮರ್ಪಣೆ ಮಾಡಿ ಐಹಿಕವಾದ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡಿಕೊಳ್ಳೋದ್ರ ಜೊತೆಗೆ ಪಾರಮಾರ್ಥಿಕವಾಗಿರತಕ್ಕಂತಹ ಗುರು ಪಾದಾರವಿಂದದ ಸೇವಾ ಸೌಭಾಗ್ಯವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ಎಲ್ಲರಲ್ಲಿ ಕೂಡ ಮಹಾರಾಜರ ಆಜ್ಞಾನುಸಾರ ವಿನಂತಿ ಮಾಡ್ತಾ ನನ್ನ ಮುಂದಿನ ಕಾರ್ಯಕ್ಕೆ ಹೋಗ್ತಾ ಇದ್ದೀನಿ. ಹರ ನಮಃ ಪಾರ್ವತೀ ಪತಯೇ, ಹರ ಹರ ಮಹಾದೇವ.